ಕಾಲದ ಕಾಗದದ ಮೇಲೆ ಶಿಲೆಯು ಬರೆದ ಕಥೆ ಅದು ಹಿರೇಹೆಗ್ಡಾಳಿನ ಐತಿಹಾಸಿಕ ತಂಗಾಳಿ ಮಂಟಪ. ಹನಸಿಕೆರೆಯ ನಿಶ್ಚಲ ನೀರಿನ ಅಂಚಿನಲ್ಲಿ ನಿಂತು ಶತಮಾನಗಳ ಮೌನವನ್ನು ಸಂಗ್ರಹಿಸಿಕೊಂಡಿರುವ ಈ ಮಂಟಪ ಪ್ರಕೃತಿಯ ಸೌಂದರ್ಯ ಮತ್ತು ಮಾನವ ಕೌಶಲ್ಯದ ಮಧುರ ಸ್ಥಳವಾಗಿದೆ. ಕೆರೆಯ ಮೇಲಿನ ಗಾಳಿ ಮೊದಲು ಈ ಮಂಟಪದ ಕಿಟಕಿಗೆ ಬಂದು ತಾಗುತ್ತದೆ. ಆ ತಂಗಾಳಿ ಕೇವಲ ಶೀತವಲ್ಲ, ಅದು ಇತಿಹಾಸದ ಉಸಿರು. ನಾಲ್ಕು ಕಂಬಗಳ ಮೇಲಣ ಲಿಂಗ, ಗಣೇಶ, ವೀರಭದ್ರ ಹಾಗೂ ವಾನರ ಶಿಲ್ಪಗಳು ಕಾಲದ ಕೈಬೆರಳುಗಳಿಂದ ಕೆತ್ತಲ್ಪಟ್ಟ ಅದ್ಭುತ ನೆನಪುಗಳು. ಪ್ರತಿಯೊಂದು ರೇಖೆಯು ಭಕ್ತಿ, ಕಲಾ ಮತ್ತು ಸಂಸ್ಕೃತಿಯ ಮೌನನಾದವನ್ನು ಹೊತ್ತು ತರುತ್ತದೆ. ಬಹುಶಃ ಇಲ್ಲಿ ಸಂತ ಧ್ಯಾನ ನಡೆದಿರಬಹುದು, ಮನಸ್ಸು ತಂಗಿರಬಹುದು, ಆತ್ಮವು ಶಾಂತಿಯೊಳಗಿರಬಹುದು. ಆ ಶಾಂತಿ ಇಂದಿಗೂ ಹಸಿರು ಗಾಳಿಯ ರೂಪದಲ್ಲಿ ಈ ಮಂಟಪದ ಸುತ್ತ ಸುತ್ತುತ್ತದೆ. ಕಾಲ ಬದಲಾದರೂ ತಂಗಾಳಿ ಮಂಟಪದ ತಂಗಾಳಿ ಬದಲಾಗಲಿಲ್ಲ. ಇದು ಕೇವಲ ಶಿಲ್ಪವಲ್ಲ, ಇದು ನಮ್ಮ ನೆಲದ ನಾಡಿ, ನಮ್ಮ ಸಂಸ್ಕೃತಿ ಶ್ವಾಸ. ಇದು ಹಿರೇಹೆಗ್ಡಾಳ್ ಇತಿಹಾಸದ ಹೃದಯದಲ್ಲಿ ತಂಗಿರುವ ಶಾಶ್ವತ ತಂಗಾಳಿ.